ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನಿನ್ನೆ ಮ್ಯಾಚ್ LSG versus MI, ನಾನು ಹೇಳಿದ್ದೆ, ಪ್ರಿಡಿಕ್ಷನ್ ಕೊಟ್ಟಿದ್ದೆ LSG ಗೆಲ್ತಾರೆ ಅಂತ, ಹಂಗೆ ಸಕ್ಸಸ್ ಆಯಿತು. ಟೆಲಿಗ್ರಾಮ್ ಲಿಂಕ್ ಕೂಡ ಚಾನಲ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. LSG ಏನಕ್ಕೆ ಗೆಲ್ತಾರೆ ಅಂತ ಹೇಳಿದೆ ಅಂತ ಹೇಳಿದ್ರೆ, ಅವರೊಂದು ಹೋಮ್ ಗ್ರೌಂಡಲ್ಲಿ ಅವ್ರಿಗೆ ಅಡ್ವಾಂಟೇಜ್ ಇದೆ, ಓಕೆನಾ? ಮತ್ತು ಇನ್ನೂ ಒಂದು ಎರಡು ಅಡ್ವಾಂಟೇಜ್ ಆಯಿತು ಆ್ಯಕ್ಚುಲಿ ಅವರಿಗೆ. ಯಾರು ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡ್ತಾರೆ ಅವರೇ ಗೆದ್ದಿದ್ದು, ತುಂಬ ಹಿಸ್ಟ್ರಿ ಇದೆ. ಮತ್ತು MI toss ಗೆದ್ದು ಬೌಲಿಂಗ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಇವರಿಗೆ ಅಡ್ವಾಂಟೇಜ್ ಆಗಿಬಿಡ್ತು. ಮತ್ತು 200 ರನ್ ಕೂಡ ಬಂದು, ಅದು ಒಂದು ಹಿಸ್ಟ್ರಿ IPL. ಮತ್ತು LSG ಅವರು ಹೋಮ್ ಗ್ರೌಂಡಲ್ಲಿ 200 ರನ್ ಹೊಡೆದೇ ಇರಲಿಲ್ಲ. 200 ರನ್ ಹೊಡೆದ್ಮೇಲೆ ಗೊತ್ತಾಗ್ಬಿಡ್ತು ನಾವು ಪಕ್ಕಾ ಗೆಲ್ತೀವಿ ಅಂತ. LSG ಅವರು ಕಾನ್ಫಿಡೆಂಟ್ ಬಂದ್ಬಿಡ್ತು. ನಾನು ಅನ್ಕೋತಾ ಇದ್ದೆ ಯಾಕೋ MI ಅವರು ಕಾಲು ಎತ್ಕೋತಾರೆ ಅಂತ, ಹಂಗೆ ಎತ್ಕೊಂಡ್ರು. ಬಟ್ ಇಲ್ಲಿ MI ಅವರೇನೋ ಅಲ್ಲಿ ಚೆಕ್ ಮಾಡಿರಲ್ವಾ, ಅನಲೈಸ್ ಮಾಡಿರಲಿಲ್ವಾ, ಇಲ್ಲಿ ಯಾರು ಟಾಸ್ ಗೆಲ್ತಾರೆ, ಯಾರು ಬ್ಯಾಟಿಂಗ್ ಆಡ್ತಾರೆ ಅವ್ರು ಗೆಲ್ತಾರೆ ಅಂತ. ಬಟ್ ಇವರು ಟಾಸ್ ಏನೋ ಗೆದ್ದರು, ಬಟ್ ಡಿಸಿಷನ್ ಸ್ವಲ್ಪ ಖರಾಬ್ ಇತ್ತು ಅನಿಸುತ್ತೆ. ಅದೆಲ್ಲ ಬಿಡಿ, ಟಾಸ್ ಗೆದ್ಮೇಲೆ ಬೌಲಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು MI ಬಂದರು. ಬಟ್ ಓಪನಿಂಗ್ ಆಗಿ ಬಂದಿದ್ದು LSG ಕಡೆ ಮಾರ್ಚು ಮತ್ತು ಮಾಕ್ರಮು. ಏನು ಹೊಡೆದ್ರು ಮಾರ್ಚು, ಸರಿಗೆ ಇಕ್ಕಿದ್ರು, ಬಟ್ ಸ್ಟ್ರೈಕೇ ಸಿಗಲ್ಲ. ಮಾಕ್ರಮು ಸುಮ್ಮನೆ ನೋಡ್ತಾ ಇದ್ರು ಬಾಲ್ನ, ಝೀ ಝೀ ಅಂತ ಹೋಗ್ತದೆ, ಎಲ್ಲೆಲ್ಲಿ ಹೋಗ್ತದೆ ಅಂತ. ಬಟ್ ಸಕ್ಕತ್ತಾಗಿ ಹೊಡೆದ್ರು, ಓಕೆನಾ? ಮಾರ್ಚು ಪವರ್ ಪ್ಲೇಲಿ 68 ರನ್ನು, ಓಕೆನಾ? 68 ರನ್ ಅಂತ ಹೇಳಿದ್ರೆ ಇವ್ರದ್ದು 60 ರನ್ನು, ಅವ್ರದ್ದು 9 ರನ್ನು. ಆಡಿದ ಪಾಪ ಮಾಕ್ರಮ್ 10 ಬಾಲ್, ಇವ್ರು 30 ಬಾಲ್ ಆಲ್ರೆಡಿ ಆಡ್ಬಿಟ್ಟು ಡಮಾಲ್ ಡಿಮಿ ಮಾಡಿಬಿಟ್ಟು ಔಟ್ ಆಗಿಬಿಟ್ರು. ಪುತ್ತೂರು ಒಳ್ಳೆ ವಿಕೆಟ್ ತಗೊಂಡ್ರು ಮಾರ್ಷ್ ಅವ್ರದ್ದು, ಕಾಟನ್ ಬೋಲ್ಟ್ ತೊಗೊಂಡ್ರು, ಓಕೆನಾ? ಸಖತ್ತ ಕ್ಯಾಚ್ ಎತ್ತಾಕೊಂಡ್ರು. ಅದಾದಮೇಲೆ ಬಂದಿದ್ದು ನಿಕೋಲಸ್ ಪೂರನ್ ಅವರು. ಎಲ್ಲ ಮ್ಯಾಚು ರನ್ ಹೊಡಿತಾ ಇದ್ರು, ಬಟ್ ನಿನ್ನೆ ಮ್ಯಾಚಲ್ಲಿ ರನ್ ಹೊಡೆದಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಸ್ಟಾರ್ಟಿಂಗೇ ಬಂದಾಗೆ ಬಡಿತಾ ಇದ್ರು, ಔಟ್ ಕೂಡ ಆದರು. ಪಂತ್ ಬಂದರು ಮಾಮ್, ಪೂರನ್ ಔಟ್ ಆದಮೇಲೆ ಪಂತ್ ಬಂದ್ಬಿಟ್ಟು ಪಾಪ 24 ಕೋಟಿ ಕೊಟ್ಟು LSG owner ತಗೊಂಡಿದ್ದಾರೆ KL ರಾಹುಲ್ನ ಬಿಟ್ಬಿಟ್ಟು. ಹೆಂಗೆ ಆಡಬೇಕು ಈ ಕಡೆ? ಬಟ್ ಪಂತ್ ಅವರಂತೂ ಸಖತ್ತಾಗಿ ಆಡ್ತಾ ಇದ್ದಾರೆ, ರನ್ಸೇ ಗೊತ್ತಿಲ್ಲ ಪಾಪ. ಅದೇನಾಗಿದೆಯೋ, ಇಲ್ಲಿ ಓನರ್ ಪ್ರೆಷರ್ ಹಾಕ್ತಾರೋ ಇಲ್ಲ ಅವ್ರೇನೋ ಹಾಕೊಂಡಾರೋ ಗೊತ್ತಿಲ್ಲ, ಬಟ್ ರನ್ಸ್ ಬರ್ತಿಲ್ಲ. ಬಟ್ ಬಂದೇ ಬರುತ್ತೆ, ಯಾಕಂದ್ರೆ ಯಾವುದೇ ಪ್ಲೇಯರ್ಗಾದರೂ ಅಪ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ, ಬಟ್ ಬಂದೇ ಬರುತ್ತೆ. ಬಟ್ ಟೈಮ್ ತಗೋತಾ ಇದ್ದಾರೆ ರಿಷಬ್ ಪಂತ್ ಅವ್ರಿಗೆ, ಒಂದೇ ಇನ್ನಿಂಗ್ಸ್ ಬಂದೇ ಬರುತ್ತೆ. ಯಾಕಂದ್ರೆ ನಾನು ಯಾವ ರೀತಿ ಮಾಕ್ರಮ್ ಕೂಡ ಒಳ್ಳೆ ಫಾರ್ಮ್ ಒಂದು 50 ರನ್ ಹೊಡೆದ್ರು, ಅದೇ ಥರ ಬಂದೇ ಬರುತ್ತೆ. ರಿಷಬ್ ಪಂತ್ ಔಟ್ ಆದಮೇಲೆ ಆಯುಷ್ ಬದೋನಿ ಬಂದರು. ಆಯುಷ್ ಬದೋನಿ ಒಳ್ಳೆ ಇನ್ನಿಂಗ್ಸ್ ಆಡ್ಕೊಟ್ರು. ಇಬ್ಬರು ಪಾರ್ಟ್ನರ್ಶಿಪ್ ಸಖತ್ತಾಗಿ ಬಂತು. ಮಾಕ್ರಮ್ ಮತ್ತು ಆಯುಷ್ ಬದೋನಿ 30 ಹೊಡೆದ್ರು, ಮಾಕ್ರಮ್ 50 ಹೊಡೆದ್ರು, ಔಟ್ ಆದರು. ಮಾಕ್ರಮ್ ಔಟ್ ಆದಮೇಲೆ ಬಂದಿದ್ದೆ ನಮ್ಮ ಡೇವಿಡ್ ಮಿಲ್ಲರ್, ಕಿಲ್ಲರ್ ಮಿಲ್ಲರ್. ಏನು ಹೊಡೆದ್ರು ಮಾಮ್, ಸಖತ್ ಫಿನಿಶಿಂಗ್ ಟಚ್ ಕೊಟ್ಟರು. ಇಟ್ಕೊಂಡಿರೋದೇ ಅದಕ್ಕೆ, 5 ಬಾಲ್ ಆಡು 2 ಸಿಕ್ಸ್ ಹೊಡಿ, ಔಟ್ ಆದರೂ ಪರವಾಗಿಲ್ಲ ಅಂತ ಇಟ್ಕೊಂಡ್ರು. ಬಟ್ ಅದೇ ಕೆಲಸ ಮಾಡಿದ್ರು. ಇಲ್ಲಿ ಟಾರ್ಗೆಟ್ನ ಕೂಡ ಸೆಟ್ ಮಾಡಿದ್ರು 204. ಬಟ್ ಇನ್ನೊಬ್ಬರ ಬಗ್ಗೆ ಮಾತಾಡಲೇಬೇಕು, ಹಾರ್ದಿಕ್ ಪಾಂಡ್ಯ ಬಗ್ಗೆ. 5 ವಿಕೆಟು ಬ್ರೋ ಇವರು, ಹಾರ್ದಿಕ್ ಪಾಂಡ್ಯ ಅವರು ತಗೊಂಡಿದ್ದು. ಏನು ಸ್ಪೆಲ್ ಹಾಕಿದ್ರು, ಸಕ್ಕತ್ತಾಗಿ ಹಾಕಿದ್ರು, ಕ್ರೂಷಿಯಲ್ ವಿಕೆಟ್ಗಳನ್ನ ತೆಗೆದ್ರು. ಅವ್ರು ಏನಾದರೂ 5 ವಿಕೆಟ್ ತೆಗ್ದಿಲ್ಲ ಅಂತ ಹೇಳಿದ್ರೆ LSG ಪಕ್ಕ 220 ಮೇಲೆ ಹೊಡಿತಾ ಇದ್ರು ಗುರು, ಪಕ್ಕ ಹೊಡಿತಾ ಇದ್ರು ಮಾಮ್. ಆ ಥರ ಬ್ಯಾಟಿಂಗ್ ಇತ್ತು. ಕಿಲ್ಲರ್ ಮಿಲ್ಲರ್ ಸಖತ್ತಾಗಿ ಫಾರ್ಮಲ್ಲಿ ಕೂಡ ಇದ್ರು. ಅನ್ಫಾರ್ಚುನೇಟ್ಲಿ ಹೆಂಗೋ ಪಟ ಪಟ ಅಂತ ಔಟ್ ಆಗಿ 200ಕ್ಕೆ ಟಾರ್ಗೆಟ್ನ ಸೆಟ್ ಮಾಡಿದ್ರು. ಆ ಒಂದು ಗ್ರೌಂಡಲ್ಲಿ 200 ಬಂದಿದ್ದು ಫಸ್ಟ್ ಟೈಮ್ ಹಿಸ್ಟ್ರಿ ಕೂಡ ಆಯಿತು.
ಮತ್ತೆ LSG bowling ಬಂದರು, MI ಕೂಡ ಬ್ಯಾಟಿಂಗ್ ಬಂದರು. MI ಅಲ್ಲಿ ರೋಹಿತ್ ಶರ್ಮನ ಕೂರ್ಸೇ ಬಿಟ್ಟಿದ್ದಾರೆ. ಪಾಪ ಅವ್ರಿಗೆ ಏನೋ ಇಂಜುರಿ ಅಂತ ರೀಸನ್ ಕೊಟ್ಟು ಕೂರಿಸಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಅವ್ರ ಫಾರ್ಮಲ್ಲಿ ಇರಲಿಲ್ಲ. ಒಳಗಡೆ ಏನು ನಡೆದಿದೆಯೋ ಅದಂತೂ ಯಾರಿಗೂ ಗೊತ್ತು, ಗೊತ್ತಿರೋರಿಗೆ ಗೊತ್ತು. ಮತ್ತು ರಿಕಲ್ಟನ್ನು will Jacks ಬಂದು ಓಪನಿಂಗ್ ಬಂದುಬಿಟ್ಟು will Jacks ಅವರು ಈ ಕಡೆ ಸ್ಕ್ವೇರ್ ಲೆಗ್ಗಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದರು. ರಿಕಲ್ಟನ್ ಈ ಕಡೆ ಕ್ಯಾಚ್ ಕೊಟ್ಬಿಟ್ಟು ಔಟ್ ಆದರು. ಸೇಮು ಒಂದೇ ಫೀಲ್ಡಿಂಗ್ ಪೊಸಿಷನು ಅದೇ ತಗೊಂಡಿದ್ದು. ಬಿಷ್ಣೋಯಿ ಕ್ಯಾಶ್ ಇಬ್ಬರು ಕ್ಯಾಶ್ನ ತಗೊಂಡು ಔಟ್ ಮಾಡಿ ಕಳ್ಸಿದ್ರು. ಅದಾದಮೇಲೆ ಮಾಂದಿರ್ ಬಾಂದ್ರು ಗುರು, ಏನು ಬ್ಯಾಟಿಂಗು, ಒಂಥರ ಖಡಕ್ ಬ್ಯಾಟಿಂಗು, ಒಳ್ಳೆ ಶಾರ್ಟ್ಸ್ಗಳು, ಕ್ರಿಕೆಟಿಂಗ್ ಶಾರ್ಟ್ಸು, ಒಂಥರ ಬುಕ್ ಶಾರ್ಟ್ಸ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಹೊಡೆದ್ರು ಮಂದಿರು. ಅವರು ಕೂಡ ಸಖತ್ ಒಂದು ಇನ್ನಿಂಗ್ಸ್ನ ಬಿಲ್ಡ್ ಮಾಡ್ತಾಯಿದ್ರು. ಅವರು ಔಟ್ ಆದಮೇಲೆ ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮ ಆಡ್ತಾಯಿದ್ರು. ಸೂರ್ಯಕುಮಾರ್ ಯಾದವ್ ಸಖತ್ತಾಗಿ ಆಡಿದ್ರು. ಸೂರ್ಯಕುಮಾರ್ ಯಾದವ್ ಆಡಬೇಕಿದ್ರೆ ಅವ್ರು ಮ್ಯಾಚ್ ಯಾಕೋ MI ಗೆಲ್ತಾರೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಆಮೇಲೆ ನೋಡ್ತಾ ನೋಡ್ತಾ ಸೂರ್ಯಕುಮಾರ್ ಯಾದವ್ ಕೂಡ ಔಟ್ ಆದ್ರು. ತಿಲಕ್ ವರ್ಮ ಪಾಪ ಏನು ಮಾಡಿದ್ರು, ಬಾಲೇ ಸಿಗ್ತಾ ಇಲ್ಲ. ಆಟ ಆಡ್ಸ್ಕೊಂಡು ಹೊಡಿತಾರೆ, ಹೋಗ್ತಾರೆ ಹೋಗ್ತಾರೆ ಆ ಬಾಲು. ಪಾಪ ಹೊಡೆದ್ರು ಹೊಡೆದ್ರು, ಅವರು ಹೊಡೆದ್ರು ಹೊಡೆದಾಗಷ್ಟು, ಬಟ್ ರನ್ಸೇ ಬಂದಿಲ್ಲ. ಎಂಡ್ ಆಫ್ the day ಅದರಲ್ಲೂ ತಿಲಕ್ ವರ್ಮ ರಿಟೈರ್ಡ್ ಹರ್ಟ್ ಕೊಟ್ಟರು ಗುರು IPL ಅಲ್ಲಿ. ಅದು ತಿಲಕ್ ವರ್ಮ ಎಂಥ ಬ್ಯಾಟ್ಸ್ಮನ್ ಅವರು, ಅವ್ರನ್ನ ರಿಟೈರ್ಡ್ ಹರ್ಟ್ ಕೊಟ್ಬಿಟ್ಟು ಅವರು ಹಾರ್ದಿಕ್ ಪಾಂಡ್ಯ ಬಂದರು, ಬಾ ಮಚ ನೀನು ಆಚೆ ಹೋಗು, ನಾನು ನೋಡ್ಕೋತೀನಿ ಅವರು ಅಂತ ಹೇಳಿದ್ರು. ಬಟ್ ಹಾರ್ದಿಕ್ ಪಾಂಡ್ಯ ಬಂದ ತಕ್ಷಣ ಚೆನ್ನಾಗೇ ಆಡಿದ್ರು, ಏನಿಲ್ಲ 16 ಬಾಲಲ್ಲಿ 25 ರನ್ನೇನೋ ಹೊಡೆದ್ರು. ಬಟ್ ಅವ್ರು ಎಷ್ಟಾಗುತ್ತೋ ಅಷ್ಟು ಹೊಡೆದ್ರು. ಬಟ್ ಅನ್ಫಾರ್ಚುನೇಟ್ಲಿ ಮುಂಬೈ ಇಂಡಿಯನ್ಸ್ ಟೀಮ್ ಅವ್ರು ಎಲ್ಲರೂ ಕೂಡ ಸ್ಕೋರ್ ಮಾಡಿದ್ರು, ಓಪನರ್ಸ್ ಬಿಟ್ಟು ಎಲ್ಲರೂ ಕೂಡ ರನ್ಸ್ ಹೊಡೆದ್ರು. ಬಟ್ ಮ್ಯಾಚ್ ಮಾಡ್ತಾರೆ ಗೆಲ್ಲಕ್ಕಾಗಿಲ್ಲ. ಬಟ್ LSG ಕಡೆ ವಿಘ್ನೇಶ್ ದಿಗ್ವೇಶ್ ಎಂಥ ಬೌಲಿಂಗ್ ಮಾಮ್, ಸಖತ್ ಹಾಕಿದ್ರು ದಿಗ್ವೇಶ್ ಅವರು. ಲಾಸ್ಟು 18-17 ಓವರಲ್ಲಿ ಸ್ಪಿನ್ನರ್ಸ್ ಕ್ಯಾಪ್ಟನ್ಸಿ ಕೂಡ ಮೆಚ್ಚಬೇಕು ರಿಷಬ್ ಪಂತ್ ಅವ್ರದ್ದು. ಅವರು ಅವ್ರನ್ನ ತಗೊಬಂದು ದಿನಾಕು ಮಾಮ್ ಕಾನ್ಫಿಡೆಂಟ್ ಕೊಡ್ತೀವಿ ಅಂತ ಹೇಳಿ ಸಖತ್ ಹಾಕೋರು. 9 ರನ್ ಅಷ್ಟೇ ಕೊಟ್ಟಿದ್ದು. ಬಟ್ ಲಾಸ್ಟ್ ಮ್ಯಾಚು SRH ಮೇಲೆ ಸ್ವಲ್ಪ ಸೆಲೆಬ್ರೇಷನ್ ಮಾಡಿದರು ದಿಗ್ವೇಶ್ ಅವರು. ಈ ಮ್ಯಾಚು ಕೂಡ ಮಾಡಿದ್ರು, ಗೊತ್ತಾಯ್ತಲ್ಲ ಡಿಮೆರಿಟ್ ಪಾಯಿಂಟ್ ಬಂದಿದೆ, ಬ್ಯಾನ್ ಆಗ್ತೀನಿ ಅಂತ ಹೇಳಿ ಸ್ವಲ್ಪ ಸೈಲೆಂಟ್ ಆದರು. ಆದರೂ ಕೂಡ ಸೆಲೆಬ್ರೇಟ್ ಮಾಡಿದ್ರು. End of the day LSG ಗೆದ್ದರು, MI ಸೋತರು. MI 4 ಮ್ಯಾಚಲ್ಲಿ 3 ಸೋತಿದ್ದಾರೆ, ಒಂದೇ ಗೆದ್ದಿರೋದು. ಈ ಕಡೆ LSG ಅವರು 4 ಮ್ಯಾಚ್ 2 ಗೆದ್ದು 2 ಸೋತಿದ್ದಾರೆ. ಬಟ್ ಇಬ್ಬರು ಓನರು ಕೂಡ ಖುಷಿಯಾಗಿರ್ತಾರೆ. ಬಟ್ ರಿಷಬ್ ಪಂತ್ ಓನರು ಸ್ವಲ್ಪ ಖುಷಿಯಾಗಿರ್ತಾರೆ, ಇವ್ರ ಕಡೆ ರನ್ಸ್ ಬಂದಿಲ್ಲ ಅಂದರು ಮ್ಯಾಚ್ನ ಗೆಲ್ಸ್ಕೊಟ್ಟಿದ್ದಾರೆ ನಮ್ಮ ಕ್ಯಾಪ್ಟನ್ ಅಂತ ಸ್ವಲ್ಪ ಖುಷಿಯಾಗಿರ್ತಾರೆ. ಬಟ್ ಈ ಕಡೆ ಸ್ವಲ್ಪ ಡೌನ್ ಹೋಗ್ತಾ ಇದೆ MIದು. ಬಟ್ ಯಾವಾಗ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ಆಗಿದೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿತ್ತು LSG versus MIದು highlights. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಇಬ್ರು.